ಅವ್ರು ಏನೇ ಪ್ರತಿಯೊಂದನ್ನು ಎದುರಿಸ್ಕೊಂಡು ಅವ್ರನ್ನ ಸಂಜನಾ ಅವ್ರ ಅಪ್ಪ ಅಮ್ಮನ್ನ ಇವನು ಇಟ್ಕೊಂಡಿದ್ದಾನೆ. ಈ ಸ್ವಾಮಿ ಅನ್ನೋನು ಬಸ್ಲಾಪುರದವನು ತುಂಬಾ ನಮ್ಮ ರೈತರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾನೆ. ನಿಲ್ಸಿ ಅವಳು ನನ್ನ ಜೊತೆಲಿ ಫೋಟೋ ತೆಗ್ಸಿದ್ರು. ತುಂಬಾ ಎದುರಿಸ್ತಾನೆ ಮನೇಲಿ. ಏನಂದ್ರೆ ಒಂದ್ ಸ್ವಲ್ಪ ಸ್ಮೈಲ್ ಇತ್ತು ಸ್ಟಾರ್ಟಿಂಗ್ ಅಲ್ವಾ, ಮಾತು ಅಷ್ಟು ಬರಲ್ಲ. ಇಬ್ರು ಪರಿಚಯ ಮಾಡ್ಕೊಟ್ರು ಸಾಕಮ್ಮ ಅವರು. ಬೆಂಗಳೂರಲ್ಲೇ ಜಾಸ್ತಿ ನಾವು ಮಾತಾಡಿದ್ದು.
Point Kannada YouTube channel ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿಕಂದರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ನಮ್ಮ ಮುಖ್ಯ ಅತಿಥಿಯಾಗಿದ್ದಾರೆ dileep ಅವರು. dileep ಅಂದ್ರೆ ನೀವು ಯೋಚನೆ ಮಾಡ್ತಿರ್ತೀರಾ ಯಾರು ಈ dileep ಅಂತ. ಯಾರು ಅಲ್ಲ, ರೀಲ್ ಸ್ಟಾರ್. ರೀಲ್ಸ್ ಅಲ್ಲಿ ನೋಡಿರ್ತೀರಾ dileep ಸಂಜನಾ, ಸಂಜನಾ dileep, dileep Basalapuraswamy, ಇದೆಲ್ಲ ಕೇಳಿರ್ತೀರಾ ಅಂತ ಹೇಳಿ ಅನ್ಕೊಳ್ತೀನಿ. ಅವ್ರನ್ನ ಒಂದ್ಸಲ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾರು ಅಂತ.
ಹಾಯ್, ಎಲ್ಲರೂ ನಮಸ್ಕಾರ. ನಮ್ಮ ಕರ್ನಾಟಕ ಜನಗಳಿಗೆ ಎಲ್ಲರಿಗೂ ನಮಸ್ಕಾರ. ಹೇಳಿ ಹೇಳಿ, ಚೆನ್ನಾಗಿದ್ದೀವಿ ಸರ್.
dileep ಅವರೇ, ಹೇಗಿದ್ದೀರಾ? ನಿಮ್ದು ಯಾವ ಊರು?
ನಮ್ಮದು ಸ್ವಂತ ಊರು ಭೂತನಹಳ್ಳಿ, Periyapatna ತಾಲೂಕು, ಮೈಸೂರು ಡಿಸ್ಟಿಕ್.
Periyapatna. ಸಂಜನಾ ಅವ್ರು ಯಾವ ಊರು?
ಸಂಜನಾ ಅವರು Periyapatna ತಾಲೂಕು, ಬಸ್ಲಾಪುರ, ಮೈಸೂರು ಜಿಲ್ಲೆನೇ ಅವ್ರದ್ದು.
ಬಸ್ಲಾಪುರ. ಓಕೆ.
ಅವ್ರಿಗೂ ನಮ್ಮೂರಿಗೂ ಒಂದು 13 ಕಿಲೋಮೀಟ್ರ್ ಡಿಫ್ರೆಂಟ್ ಅಷ್ಟೇ.
dileep ಅವರೇ, ಸಂಜನಾ ಅವ್ರು ಹೆಂಗ್ ಪರಿಚಯ ಆದ್ರು ನಿಮ್ಗೆ?
ಹಾಂ,
ಮೊದಲನೇ ಸಲ ನೀವು ಎಲ್ಲಿ ನೋಡಿದ್ರಿ ಅವ್ರನ್ನ?
ಸಂಜನಾ ಅವರು ಅಬ್ಬನ ಕುಪ್ಪೆಯಲ್ಲಿ ನೋಡಿದೆ ಪ್ರಶ್ನೆ ಸತಿ, ಸಾಕಮ್ಮ ಅವರ ಮನೇಲಿ.
ಸಾಕಮ್ಮ ಯಾರು?
ಸಾಕಮ್ಮ ಸ್ವಾಮಿಯ ಅಕ್ಕ.
ಅಕ್ಕ. ಸಂಜನನ ನೀವು ಮೊದಲು ಅಲ್ಲಿ ನೋಡಿದ್ರಿ.
ಹೌದು,
ಮಾತಾಡಿದ್ದೆಲ್ಲಿ ಮೊದಲನೇ ಸಲ?
ಮೊದಲನೇ ಸತಿ ಮಾತಾಡಿದ್ದು ಅಬ್ಬನ ಕುಪ್ಪೆಯಲ್ಲೇ. ಆಮೇಲೆ ಬೆಂಗಳೂರಲ್ಲಿ ಮಾತಾಡಿದ್ದು ತುಂಬ ಕ್ಲೋಸ್ ಆಗಿ.
ಬೆಂಗಳೂರಲ್ಲಿ ಅಂದ್ರೆ ಈ love story ಹೇಗ್ ಸ್ಟಾರ್ಟ್ ಆಯ್ತು ನಿಮ್ಮ ಮಧ್ಯ?
ಹೇಗೆ ಸ್ಟಾರ್ಟ್ ಆಯಿತು ಅಂದರೆ ಇದಕ್ಕೆಲ್ಲ ಮೇನ್ ಕಾರಣ ಸಾಕಮ್ಮ ಅವರೇ,
ಸಾಕಮ್ಮ, ಸಂಜನಾ ಅವರ ಅತ್ತೆ.
ಅತ್ತೆ.
ಯಾವ ತರ ಹೆಲ್ಪ್ ಮಾಡಿದ್ರು ನಿಮ್ಗೆ ಅವರು?
ತುಂಬ ತುಂಬ ಕ್ಲೋಸ್ ಆಗಿರೋಕೆ ಕೊಟ್ಟರು, ಲವ್ ಮಾಡು ಅಂತ ಹೇಳಿದರು. ಎಲ್ಲ ಕಡೆ ಓಡಾಡಿದ್ರು, ಜೊತೇಲಿ ಎಲ್ಲೇ ಹೋದ್ರೂ ನಿಲ್ಲಿಸಿ ಅವಳು ನನ್ನ ಜೊತೇಲಿ ಫೋಟೋ ತೆಗ್ಸಿದ್ರು. ಲೆಫ್ಟಲ್ಲಿ ನಿಂತ್ಕೋ ರೈಟಲ್ಲಿ ನಿಂತ್ಕೋ ಅಂತ ಇಬ್ಬರು ನಿಂತಾಗ ರೈಟಲ್ಲಿ ಸಂಜನಾ ನಿಂತ್ಕೊಳ್ಳಿ, ಲೆಫ್ಟಲ್ಲಿ ಸೋನು ನಿಂತ್ಕೊಳ್ಳಿ ಅಂತ ಸಪ್ರೇಟಾಗಿ ನಿಲ್ಸಿದ್ರು. ಆ ವಿಡಿಯೋದಲ್ಲೂ ಐತೆ, ಹಾಕಿದ್ದೀನಲ್ಲ ಫೋಟೋ ಎಲ್ಲ ಕೋಟಿಲಿಂಗೇಶ್ವರದಲ್ಲಿ.
dileep ಅವರೇ, ಸಂಜನಾ ಮತ್ತೆ ನೀವು ಮೊದಲ ಭೇಟಿ ಯಾವಾಗ ಮಾತಾಡಿದ್ದು?
ಹಾಂ ಹಾಂ
ಮೊದಲ ಭೇಟಿ ಮತ್ತೆ ಮಾತುಕತೆ ಯಾವಾಗ ಆಯ್ತು ಇದು?
2022 ಅಲ್ಲಿ, ಮತ್ತು ಏಪ್ರಿಲ್ 22.
2022 ಏಪ್ರಿಲ್ 22 ನಲ್ಲಿ.
ಹಾಂ, ನಾವು ಅವಳು ನಾನು ಮೀಟ್ ಆಗಿದ್ದು, ಮಾತಾಡಿದ್ದು ಅಬ್ಬನಕುಪ್ಪೆಯಲ್ಲಿ,
ಎಲ್ಲಿ ಮೀಟ್ ಹಾಕಿದ್ರಿ? ಯಾರು ಮೀಟ್ ಮಾಡಿಸಿದ್ರು?
ಸಾಕಮ್ಮ.
ಎಲ್ಲಿ, ಅವ್ರ ಮನೆಯಲ್ಲ?
ಹಾಂ ಹೌದು.
ಆಮೇಲೆ ಏನ್ ಮಾತಾಡಿದ್ರಿ?
ಏನಂದರೆ ಒಂದು ಸ್ವಲ್ಪ ಸ್ಮೈಲ್ ಇತ್ತು ಸ್ಟಾರ್ಟಿಂಗ್ ಅಲ್ವಾ, ಮಾತು ಅಷ್ಟು ಬರಲ್ಲ. ಇಬ್ಬರು ಪರಿಚಯ ಮಾಡಿಕೊಟ್ರು ಸಾಕಮ್ಮನವರು. ಹಂಗೆ ಸ್ಮೈಲಲ್ಲೇ ಮಾತಾಡ್ತಾ ಇದ್ದ, ಸುಮ್ಮನೆ ಆಯ್ತು ಅಂದ್ಕೊಂಡು ಬೆಂಗಳೂರು ಬಂತು. ಬೆಂಗಳೂರಲ್ಲೇ ಜಾಸ್ತಿ ನಾವು ಮಾತಾಡಿದ್ದು. ತುಂಬ ನಮ್ಮ ಫ್ರೀಡಮ್ ಆಗಿರೋಕೆ ಕೊಟ್ಟರು ಅವರೇ, ಸಾಕಮ್ಮ ಅವರು.
ಸಾಕಮ್ಮ ಅವರು.
ಹಾಂ, ಅವಾಗ ಹಂಗೆ ಕ್ಲೋಸ್ ಆದ ಇಬ್ರು.
ಮೊದ್ಲು ಪ್ರಪೋಸ್ ಮಾಡಿದ್ ಯಾರು dileep ಅವರೇ? ನೀವು ಮಾಡಿದ್ರ ಇಲ್ಲ ಸಂಜನಾ ಅವ್ರು ಮಾಡಿದ್ರ?
ಸಂಜನಾ ಅವರೇ ಸರ್, 100ಕ್ಕೆ 200%.
ಯಾವಾಗ? ಆ ಕ್ಷಣ ಹೆಂಗಿತ್ತು ಹೇಳಿ.
ಆ ಕ್ಷಣ ನನಗೊಂದು ಸ್ವಲ್ಪ ಶಾಕ್ ಆಗ್ತು.
ಅವ್ರ ಮನೆ ಒಪ್ತಾರ ಏನು ಅಂತ. ಇನ್ನು ಅವಳು ನನಗಿಂತ ತುಂಬಾ ಚಿಕ್ಕವಳು, ಒಂದು 10 ಇಯರ್ಸ್. ಅದಕ್ಕೆ ನಿಮ್ಮನೆ ಒಪ್ತಾರ ಅಂತ ಕೇಳಿದೆ. ದಿಲ್ಲಿ ನಮ್ಮ ಅಪ್ಪ ಅಮ್ಮ ಒಪ್ತಾರೆ, ನಮ್ಮ ಚಿಕ್ಕಪ್ಪ ಒಪ್ಪಲ್ಲ ಸ್ವಾಮಿ ಅಂತ ಹೇಳಿದ್ರು.
ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಿದ್ರು? ಅವ್ರ ಅಪ್ಪ ಅಮ್ಮ ಇವಾಗ್ಲೂ ಇದಾರ? ಏನ್ ಮಾಡ್ತಿದ್ದಾರೆ? ಎಲ್ಲಿದ್ದಾರೆ?
ಇದ್ದಾರೆ ಸರ್, ಅವರು ಮನೆ ಕೆಲಸ ಮಾಡ್ಕೊಂಡಿದ್ದಾರೆ, ಜಮೀನ್ ಕೆಲಸನ.
ನಿಮ್ಗೆ
ತುಂಬಾ ಒಳ್ಳೆಯವರು ಅವರು, ಸಂಜನಾ ಅವ್ರ ಅಪ್ಪ ಅಮ್ಮ. ಆದ್ರೆ ಇವನು ಅಲ್ಲಿ ಅವ್ರನ್ನ ಇದು ಅಡ್ಡಿಪಡಿಸ್ತಾ ಇದ್ದಾರೆ.
ನೀವು ಬಸ್ಲಾಪುರ ಸ್ವಾಮಿಯವ್ರನ್ನ ಬೈಯೋದ್ ನೋಡಿದ್ರೆ ಸಂಜನಾ ಅವ್ರಿಗೆ ಅವ್ರ ಅಪ್ಪ ಅಮ್ಮನ್ಗಿಂತ ಬಸ್ಲಾಪುರ ಸ್ವಾಮಿಯವರೇ ಟೇಕ್ ಕೇರ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ.
ಹೌದು ಸರ್,
ಅದ್ ಯಾಕೆ?
ಅಲ್ಲಿ ಮನೆ ಮೇಂಟೆನೆನ್ಸ್ ಎಲ್ಲ ಮಾಡ್ತಾ ಇರೋದು ಸಂಜನಾ ಅವ್ರ ಚಿಕ್ಕಪ್ಪನೇ, ಸ್ವಾಮಿ ಅನ್ನೋರು. ಅವ್ರು ಏನೇ ಪ್ರತಿಯೊಂದನ್ನು ಎದುರಿಸ್ಕೊಂಡು ಅವ್ರನ್ನ ಸಂಜನಾ ಅವ್ರ ಅಪ್ಪ ಅಮ್ಮನ್ನ ಇವನು ಇಟ್ಕೊಂಡಿದ್ದಾನೆ. ಅವರೆಲ್ಲ ಅವ್ರು ಇವ್ರು ಹೇಳ್ದಂಗೆ ಅವ್ನು ಕೇಳ್ಬೇಕು. ಆ ಸ್ವಾಮಿ ಆ ಸಂಜನಾ ಅವ್ರ ಅಪ್ಪ ಅಮ್ಮ ಕೆಲಸ ಮಾಡೋದ ಇವ್ರನ್ನ ಕೇಳ್ಬೇಕು.
ಸಂಜನಾ ಅವ್ರ ಅಪ್ಪ ಅಮ್ಮ ಅವ್ರ ತಮ್ಮಂದಿರು ಎಲ್ರು ಸ್ವಾಮಿ ಕಂಟ್ರೋಲ್ ಅಲ್ಲಿ ಇದ್ದಾರೆ
ಸರ್. ಇಡೀ ಫ್ಯಾಮಿಲಿನೇ ಎಲ್ಲಾರು ಇವನು ಸ್ವಾಮಿ ಕಂಟ್ರೋಲಲ್ಲಿ ಇದ್ದಾರೆ.
ಹೌದಾ?
ತುಂಬಾ ಎದುರಿಸ್ತಾನೆ ಮನೇಲಿ. ಅವನೇನು ಕೆಲಸ ಮಾಡಲ್ಲ ಸರ್.
ಫ್ಯಾಮಿಲಿಗೆ ಒಂಥರ ಮುಖ್ಯ ಯಜಮಾನ ಇದ್ದ
ಕೆಲಸ ಮಾಡ್ತಾ ಇರೋದು ನಮ್ಮ ಸಂಜನಾ ಅವರ ಅಮ್ಮ ಅಪ್ಪ. ಜಮೀನಲ್ಲೆಲ್ಲ ದುಡಿತಾ ಇದ್ದಾರೆ. ನೀವು ಬರೀ ಸೋಕಿ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ.
ಯಾರು? ಬಸ್ಲಾಪುರ ಸ್ವಾಮಿ ಅವರು.
ಆ ಶುಂಠಿ ವೇಸ್ಟ್ ಶುಂಠಿ ಮಾರ್ಕೊಂಡು ಇದ್ದಾನೆ,
ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಿದ್ದಾರೆ? ಅವರು ವ್ಯವಸಾಯ ಮಾಡ್ತಿದಾರ ಇಲ್ಲ ಬೇರೆ ಏನಾದ್ರು ಕೆಲಸ?
ವ್ಯವಸಾಯ ಮಾಡ್ತಾ ಇದ್ದಾರೆ ಸರ್. ಇವನು ಶುಂಠಿ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮ ರೈತರುಗಳಿಗೆ ಒಂದು ಮೂಟೆಗೆ 100-200 ರೂಪಾಯಿ ಹೊಡಿತಾ ಇದ್ದಾನೆ. ತುಂಬಾ ಹೆಸರಿಕೇರಿ ನಮ್ಮ ರೈತರುಗಳು. ಈ ಸ್ವಾಮಿಯನ್ನು ಬಸ್ಲಾಪುರದವನು ತುಂಬಾ ನಮ್ಮ ರೈತರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾನೆ.
ಇವಾಗ ಸಂಜನಾ ಅವರು love story ಸೈಡ್ಗೆ ಇಡೋಣ.
ಹಾ
ನೀವು ಅಕ್ಕಪಕ್ಕದಲ್ಲಿ ಇದ್ರಿ, ಅಕ್ಕಪಕ್ಕದ ಊರು, ನೀವು ಸ್ವಾಮಿಯವರು.
ಹಾ ಹಾ
ಮುಂಚೆ ಪರಿಚಯ ಇರ್ಲಿಲ್ವಾ ನೀವು?
ಏನಿಲ್ಲ ಪರಿಚಯ ಏನಿಲ್ಲ.
ಪರಿಚಯ ನೋಡೇ ಇರ್ಲಿಲ್ಲ ನೀವು?
ಅವ್ರು ಯಾರು ಅನ್ನೋದೇ ನನ್ಗೆ ಗೊತ್ತಿಲ್ಲ.
ಮತ್ತೆ ಸಂಜನಾ ಅವ್ರ ಅತ್ತೆ ಮನೆಗೆ ಹೆಂಗ್ ಹೋಗಿದ್ರಿ? ಅವಾಗ ಗೊತ್ತಿರ್ಲಿಲ್ಲ ನಿಮ್ಗೆ?
ಅತ್ತೆ ಮನೆಗೆ ಅಂತಂದ್ರೆ ನಮ್ಮ ಅಮ್ಮನ ಅಕ್ಕನ ಮನೆ ಅಲ್ಲೇನೆ, ನಮ್ಮ ತಾಯಿಯ ಅಕ್ಕನ ಮನೆ. ನಾನು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೇಕಾದ್ರೆ ಆ ಹುಡುಗಿ ಅಪ್ಪ ಅತ್ತೆ ಮನೆನೂ ಸಾಕಮ್ಮಂದು ಎದುರುಗಡೆನೆ ಮನೆ, ಆಪೋಸಿಟ್.